ಸರ್ ಇಲ್ಲಿ ಇಲ್ಲಿ ಇಲ್ಲ ಸರ್.
ಎಲ್ಲ
ಈಗ ನೀವು ಡೈರೆಕ್ಟರ್ಸ್ ಅಲ್ಲೇ ಕಿಂಗ್ ಆಫ್ ಡೈರೆಕ್ಟರ್ಸ್ ಸರ್.
ಸರ್ ಇಲ್ಲಿ ಇಲ್ಲಿ.
ನೀವು ಇಪ್ಪತ್ತು ವರ್ಷದ ಹಿಂದಲೂ ಸಿನಿಮಾ ಡೈರೆಕ್ಟ್ ಮಾಡಿದ್ದೀರಾ, ಈಗಲೂ ಡೈರೆಕ್ಟ್ ಮಾಡಿದ್ದೀರಾ. ಸೊ ಯಾಕೆ ಅಂದ್ರೆ ನೀವು ಸ್ಪೆಸಿಫಿಕ್ ಆಗಿ ಆ ಡಿಲೇ ಅನ್ನೋ ಪದ ಯಾಕೆ ಬರ್ತಾ ಇದೆ? ಪ್ರತಿಯೊಂದು ಮೂವಿನೂ ಹಾಗೆ ಆಗ್ತಿದೆ, ಹೊಸಬರು ಮಾಡಲಿ ಅಥವಾ ಹಳಬರು ಮಾಡಲಿ. ಇವತ್ತು ಥಿಯೇಟರ್ಸ್ ಎಲ್ಲ ಖಾಲಿ ಇರುತ್ತೆ, ನಿಮ್ಮ ಸಿನಿಮಾಕ್ಕಾಗಿ ಕಾಯ್ತಾ ಇರ್ತಾರೆ, ಕೆಲವು ಗ್ಯಾಪ್ಸ್ ಇರುತ್ತೆ.
ಇವ್ರು ಹೋಗ್ತಾರೆ ಡಿಲೇ ಮಾಡಿದ್ರೆ ತಲೆ ಮೇಲೆ ಕೂತಿರ್ತಾರೆ ಇವ್ರು ಯಾವಾಗ ಯಾವಾಗ ಅಂತ. ಬಟ್ ಇವ್ರು ಕನ್ವಿನ್ಸ್ ಮಾಡಿ ಹೇಳಿ ವಿಷಯಗಳೆಲ್ಲ.
ಅದೆಲ್ಲ ಸುಳ್ಳು ಇವ್ರು ಹೇಳೋದು.
<laughs> ಇಲ್ಲ ಇಲ್ಲ ಇಲ್ಲ, ಇವ್ರು ಹೇಳಲ್ಲ.
ನಾನು ಡೈರೆಕ್ಟ್ ಆಗಿ ಪ್ಯಾನ್ ಇಂಡಿಯಾ ಪಿಕ್ಚರ್ ಆಗೋದಕ್ಕೋಸ್ಕರ ಇವ್ರು ಡಿಲೇ ಆಗ್ತಾ ಇದೆ ಅಷ್ಟೇ. ಪ್ಯಾನ್ ಇಂಡಿಯಾ
ನೋಡಿದ್ರ ಅಷ್ಟೇ, ಇನ್ನು ಇನ್ನು ದೊಡ್ಡದಾಗಿ ಮಾಡ್ಬೇಕು ಅನ್ನೋ ಒಂದು ಆಸೆ.
ಯಾಕಂದ್ರೆ ಹಿಂದಿ ಅವ್ರಿಗೆ ನಾವು ಕಾಂಪಿಟೇಷನ್ ಆಗ್ಬೇಕಲ್ಲ, ಅವ್ರಿಗಿನ್ನ ಬೆಟರ್ ಆಗಿ ಕೊಡ್ಬೇಕನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಡಿಲೇ.
ಓಕೆನಾ?
ಅಷ್ಟು ಮಾತ್ರ ನಾನು ಹೇಳ್ಬೋದು.
ಹಾ,
ಸರ್ ಈಗ
ಕನ್ನಡ ಸಿನಿಮಾ ನಾವು ಪ್ರಪಂಚಕ್ಕೆ ತಗೊಂಡು ಹೋಗ್ಬೇಕನ್ಬಿಟ್ಟು ಅಲ್ಲ, ಹಿಂದಿ ಪ್ಲಸ್ ಪ್ರಪಂಚಕ್ಕೆ ತಗೊಂಡು ಹೋಗ್ಬೇಕು.
ಅದ್ರ ಆಚೆನೆ ಹೇಳ್ತಾರೆ ರೀ.
ಸರ್, ಈಗ ಏನೇ ಕ್ವಶನ್ ಕೇಳಿದ್ರು ತಿರ್ಗಾ ಮುರ್ಗಾ ಮಾಡಿ ನಮ್ಗೆ ಬಿಡ್ತೀರಾ ಬಾಣ. ನಾವು ಈ ಕ್ವಶನ್ ಆಗ್ಲೇ ಟ್ರೈ ಮಾಡ್ತೀವಿ, ಏನ್ ಕೇಳಿ ಏನ್ ಕೇಳಿ ಅಂತ. ಆದ್ರೂ ಒಂದು ಈಗ ನಮ್ಮ ಬ್ರದರ್ ಕೇಳಿದ ಕ್ವಶನ್ ಕಂಟಿನ್ಯೂಷನ್ ಸರ್ ಅಗೈನ್. ಒಂದು ಪ್ಯಾನ್ ಇಂಡಿಯಾ ಅಂತ ಮೂವಿ ಸ್ಟಾರ್ಟ್ ಮಾಡ್ಕೋತೀರಾ, ಅದಕ್ಕೆ ಟೈಟಲ್ ಅನೌನ್ಸ್ ಮಾಡೋದಕ್ಕೆ ಒಂದು ಒಂದು ಆರು ತಿಂಗಳು ವರ್ಷ, ಅದೊಂದು ಪೋಸ್ಟ್ ಬಿಡೋದಕ್ಕೆ ಆರು ತಿಂಗಳು ಒಂದು ವರ್ಷ, ಮತ್ತೆ ಅದ್ರದ್ದು ಏನೋ ಒಂದಷ್ಟು ಟೈಮ್ ತಗೊಳುತ್ತೆ ಟೆಕ್ನಾಲಜಿ ವೈಸ್ ಆಗಿ. ಬಟ್ ಇದರಿಂದ ಫ್ಯಾನ್ಸ್ ಕೂಡ ಥಿಯೇಟರ್ ಬರ್ತಾ ಇಲ್ಲ. ನಿಮ್ಮ ಒಂದು cinema super star cinema late ಆಗೋದ್ರಿಂದ ಥಿಯೇಟರ್ ಬರುವಂತ ಜನಸಂಖ್ಯೆ ಕಡಿಮೆ ಆಗುತ್ತೆ. ಆಮೇಲೆ ಇವತ್ತಿನ ಬೆಂಗಳೂರು ಅಥವಾ ಬೇರೆ ಕಡೆ ಜಿಲ್ಲೆಗಳಲ್ಲಿ ಸಾಕಷ್ಟು ಥಿಯೇಟರ್ನ ಕ್ಲೋಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ನಿಮ್ಮ ಒಂದು ಪಾತ್ರ ಕೂಡ ಇರುತ್ತೆ. ಅಂದ್ರೆ ಸಿನಿಮಾ ಬರ್ತಾ ಇದ್ರೆ ಥಿಯೇಟರ್ ಅಲ್ಲಿ ಕೆಲಸ ಮಾಡುವಂತ ಟೆಕ್ನಿಷಿಯನ್ಸ್, ಥಿಯೇಟರ್ ಅಲ್ಲಿ ಪಾರ್ಕಿಂಗ್ ಅವರು ಕೂಡ ಬದುಕ್ತಾರೆ. ನಿಮ್ಮ ಈ ಒಂದು ತುಂಬಾ ಲಾಂಗ್ ಟೈಮ್ ತಗೊಳ್ಳೋದ್ರಿಂದ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಟೆಕ್ನಿ ಏನೋ ಬೇರೆ ಕಾರಣಗಳಿಂದ, ಸೊ ಇದು ತುಂಬಾ ಲಾಸ್ ಆಗುತ್ತಲ್ಲ ಸರ್ ನಿಮ್ ಕಡೆಯಿಂದ. ನೆಕ್ಸ್ಟ್ ಟೈಮ್ ಅಥವಾ ಮುಂದಿನ ದಿನಗಳಲ್ಲಿ ವರ್ಷಕ್ಕೆ ಒಂದು ಸಿನಿಮಾ, ಅಟ್ಲೀಸ್ಟ್ ವರ್ಷಕ್ಕೆ ಎರಡು ಸಿನಿಮಾ ಈ ತರ ಮಾಡೋ ಪ್ಲಾನ್ಸ್?
ಇಲ್ಲ, ಖಂಡಿತ ಆತರ ಈಗ ಇಲ್ಲೇ ಪ್ರೊಡ್ಯೂಸರ್ ಎಲ್ಲ ಇದಾರೆ, ಆಫರ್ ಕೊಡ್ತಾ ಇದೀನಿ. ಖಂಡಿತ ಈ ಸಿನಿಮಾ ಮುಗಿತಿದ್ದಂಗೆ ವರ್ಷಕ್ಕೆ ಎರಡು ಸಿನಿಮಾ ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ, ನೋಡೋಣ. ಹೌದು, ನೀವು ಪ್ರೊಡ್ಯೂಸರ್ ಆಗಿ ಬರ್ಬೇಕು, ನೀವು ಮಾತ್ರ ಮಾತಾಡ್ತಾ ಇಲ್ಲ, ಎಲ್ಲ ದುಡ್ಡು ಇಟ್ಕೊಂಡು ಮನೇಲಿ ಕೂತಿದ್ದೀರಾ.
ಇವಾಗ ಬಂದಿರೋ ಯಂಗ್ಸ್ಟರ್ಗಳು ಯಂಗ್ಸ್ಟರ್ಗಳು ಹೊಸ ಹೊಸ ಟೆಕ್ನಾಲಜಿ ಬೇಕು ಅಂತ ಇದ್ದಾರೆ, ಅದಕ್ಕೋಸ್ಕರ ಡಿಲೇ. ಅಷ್ಟು ಮಾತ್ರ ಹೇಳ್ಬೋದು ನಾನು.
ಟೆಕ್ನಾಲಜೀಸ್
ಲೇಟೆಸ್ಟ್ ನಮ್ಮ ಸಣ್ಣ ಬರ್ತಾನೆ, ಡ್ಯಾಡಿ ಇನ್ನೊಂದು ಸಾಫ್ಟ್ವೇರ್ ಬಂದ್ಬಿಟ್ಟಿದೆ ಅಂತ.
ಸರ್, ಈ ಸಿನಿಮಾದ ಹಿಂದಿನ ನಿಮ್ಮ ಥಾಟ್ ಬಗ್ಗೆ ಹೇಳಿ. ಈ ಸಿನಿಮಾ ಹಿಂದಿನ ನಿಮ್ಮ ಥಾಟ್ ಪ್ರೊಸೆಸ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್.
ಏನ್ ಸ್ಕ್ರಿಪ್ಟ್ ಮಾಡಿ thought process, making thought process ಅಥವಾ ಸಿನಿಮಾ ಥಾಟ್ ಪ್ರೋಸೆಸ್,
ಟೋಟಲ್ ಉಪ್ಪಿ ವರ್ಸ್ ಬಗ್ಗೆ.
ಇದ್ರ ಟೋಟಲ್ ಇದ್ರ ಬಗ್ಗೆ ಅದನ್ನ ಹೇಳ್ಬಾರ್ದಮ್ಮ, ನೋಡ್ಬೇಕು.
ಹಾ, ಅಲ್ಲ, ಅದು ಗೊತ್ತು, ಒಂದ್ ಸ್ವಲ್ಪ
ಇಲ್ಲ ಇಲ್ಲ, ಯಾಕಂದ್ರೆ ನೋಡಿ ನೀವ್ ತಿಳ್ಕೊಬೇಕು ಆಕ್ಚುಲಿ. ಯಾಕಂದ್ರೆ ಈ ಥಾಟ್ ಇರೋದೇ ನಿಮ್ ಥಾಟ್ ನ ಪ್ರವೋಕ್ ಮಾಡಕ್ಕೋಸ್ಕರ ಮಾಡಿರೋ cinema.
ಸ್ವಲ್ಪನೂ ಹೇಳಲ್ವಾ?
It is a thought provoking. ಈಗ ಒಂದೇ ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಾನು ತುಂಬಾ ಇಂಟರ್ವ್ಯೂ ಹೇಳಿದೆ, ನನಗೆ ಯಾವಾಗ ಹೇಳ್ತಾರೆ ಹುಳ ಬಿಡೋದು, ಹುಳ ಬಿಡ್ತಾರೆ, ಹುಳ ಬಿಡ್ತಾರೆ ಅಂತ. ಈ ಒಂದು ಪಿಕ್ಚರ್ ಹುಳ ತೆಗಿಯೋದಕ್ಕೋಸ್ಕರ ಮಾಡಿರೋ ಪಿಕ್ಚರ್.
ಮತ್ತೆ ಹುಳ ಬಿಟ್ರಲ್ಲ ಸರ್.
ನಿಮ್ ತಲೆ ಹುಳ ಇದೆ, ಅದನ್ನ ತೆಕ್ಕೊಂಡ್ಬಿಡಿ ಅಂತ ಬೊಂಬಡಾಗಿರ್ತೀರ. ಕರೆಕ್ಟ್ ಆಗಿ ಅರ್ಥ ಆಗ್ಬಿಟ್ರೆ ಹುಳ ಎಲ್ಲ ತೆಕ್ಕೊಂಡು ಖುಷಿಯಾಗಿರ್ತೀರ. ಬಟ್ ಅದು ಬಹಳ ಕಷ್ಟ ಹುಳ ತೆಗಿಯೋದು. ನೋಡಿ, ಆಲ್ರೆಡಿ ಯೋಚನೆ ಮಾಡ್ತಾ ಇದೀರ.
ಸರ್, ಇದೇ ಸಿನಿಮಾ ಸರ್, ಬಜೆಟ್ ಅಲ್ಲಿ ಇದೇ ಜಾಸ್ತಿ ಆಗಿರೋ ಬಜೆಟ್ ಅನ್ನೋದು ಇದೇ ಸಿನಿಮಾ.
ಹೌದೌದೌದು, ಇದೆ.
ಎಷ್ಟು ಅಂತ ಹೇಳ್ಬೋದು?
ಅದಕ್ಕೆ ನಾನು ಅವ್ರಿಗೆ ಹೇಳ್ತೀನಿ, ಅವ್ರು ಆಮೇಲೆ ಹೇಳ್ತಾರೆ ಅನ್ಸುತ್ತೆ. ಹೇಳ್ತೀರಾ ಸರ್?
ಬರೀ ಎ ಟಿ ಎಂ ಕೊಟ್ಟಿದ್ದೀವಿ ಅಷ್ಟೇ, ಅವ್ರು ಕೇಳ್ದಂಗೆಲ್ಲ ದುಡ್ಡು ಎಷ್ಟು ಅನ್ಕೊಂಡು ನನಗೆ ಇನ್ನೂ ಟೋಟಲ್ ಹಾಕಿಲ್ಲ.
ಯಾಕಂದ್ರೆ ಇನ್ನೂ ಮುಗುದಿಲ್ಲಲ್ಲ ಅದಕ್ಕೆ.
ರಿಲೀಸ್ ಎಷ್ಟು ಸೇಫ್ ಆಗಿದೆ?
ಏನ?
ಸ್ಯಾಟಲೈಟ್ಸ್ ಇದೆಲ್ಲ ಆಗಿರೋದ್ರಿಂದ ಇತ್ತೀಚೆಗೆ ಸೇಫ್ ಬಿಸ್ನೆಸ್.
ಇವಾಗ ಸ್ಟಾರ್ಟ್ ಆಗಿದೆ. ಅದನ್ನ ರಿಲೀಸ್ ದಿನ ಸಕ್ಸಸ್ ಮೀಟ್ ಅಲ್ಲಿ ಹೇಳಲ್ಲ.
ಏ, ಇದೆಲ್ಲ ಮಾತಾಡಬಾರ್ದು, ಆಮೇಲೆ ಮಾತಾಡ.
ಇವತ್ತು ಸರಿ ಮಾಡಿದ್ವಿ ನಾವು, ಹೆಂಗ್ರಿ ಇದೆಲ್ಲ ಮಾತಾಡ್ತಾರೆ?
As an art director, has technology taken over art? ಅಂದ್ರೆ art ಅಂದ್ರೆ it has its own natural ಇದು, but has technology taken over your art uh, uh, vision?
ತಗೊಳ್ಳಿ.
ತಗೋ ತಗೋ.
ಇಲ್ಲ, ವೆರಿ ಗುಡ್ ಕ್ವಶನ್ ಅದು.
Very good.
ಇಲ್ಲ, ಟೆಕ್ನಾಲಜಿ ಸಪೋರ್ಟ್ ಮಾಡುತ್ತೆ, ಅದನ್ನ ಯೂಸ್ ಮಾಡ್ತೀವಿ.
Like, have you learned from the technology how uh, art has given a different dimension uh, U I because of technology?
ಇವಾಗ ನಾನು ಕೆಲವೊಂದು ರಿಸರ್ಚ್ ಮಾಡ್ಬೇಕಾದ್ರೆ
ಎಲ್ಲ ಡೈರೆಕ್ಟರ್ಗಳು.
ಈಗ ವಿಜುವಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅಲ್ಲ, ನಾನು ಅದೇ ಹೇಳೋದು. ಅಲ್ಲ, ನೀವು ಕೇಳೋ ಕ್ವಶನ್ಸ್ ಹೇಗಿದೆ ಅಂದ್ರೆ ಪ್ರೆಸ್ ಹತ್ರ ಕೇಳ್ತಿಲ್ಲಮ್ಮ, ಒಬ್ಬ ದೊಡ್ಡ ನುರಿತ ಡೈರೆಕ್ಟರ್ ತರ ಕೇಳ್ತಿದ್ದೀರಾ.
ಸರ್, ನಮ್ಗೂ ಒಂದು ಕುತೂಹಲ ಸರ್.
ನೀವು ಆಲ್ಮೋಸ್ಟ್ ಸಿನಿಮಾ ಮಾಡಿದೀರಾ ಅನ್ಸುತ್ತೆ ನೀವು, ಇಲ್ಲ ಇದೆಲ್ಲ ನೀವು ಕ್ವಶನ್ ಕೇಳ್ತಿರ್ಲಿಲ್ಲ.
ಸರ್, ಇಷ್ಟು ವರ್ಷ ಸಿನಿಮಾ ನೋಡಿ ನೋಡಿ ನಮ್ಗೆ ಉಪ್ಪಿ ಫಿಲಂ ಹೇಗಿರುತ್ತೆ?
ಹಂಗಲ್ಲ, ನೀವು ಆರ್ಟ್ ಡಿಪಾರ್ಟ್ಮೆಂಟ್ಗೂ ಈಗಿರೋ ಟೆಕ್ನಾಲಜಿಗೂ ಸಂಬಂಧ ಕಲ್ಪಿಸಿ ಹೇಳ್ತಾ ಇದ್ದೀರಾ ಅಂದ್ರೆ, ನಾವು ಅದನ್ನ ತುಂಬಾ ಡಿಸ್ಕಸ್ ಮಾಡಿದ್ವಿ ನಾವು ಶಿವ ಅವರೆಲ್ಲ. ನೀವು ಪಟ್ಟಂತ ಆತರ ಕ್ವಶನ್ ಕೇಳ್ತೀರಾ ಅಂದ್ರೆ, ನೀವು you are into designing ಅಂತ ಇದು.
Sir, I'm just
ನೀವು ರೈಟರ್ ಅಲ್ಲ ನೀವು.
No, but I, I hats off to you because ಎಷ್ಟೇ ಯಾರೇ ಪ್ರಯತ್ನ ಪಟ್ಟರು ನೀವೊಂದು ನಿಮ್ ಸ್ಟೋರಿನ, one director who has never let the story till the silver screen. ಅಂದ್ರೆ ಏನೇ ಮಾಡಿದ್ರು ಸ್ಟೋರಿ ಲೀಕ್ ಆಗಲ್ಲ ನೀವು.
ಅಲ್ಲ, ಲೀಕ್ ಆದ್ರೂ ನಿಮ್ಗೆ ಹೇಳಕ್ಕಾಗಲ್ಲ.
ಅಲ್ಲ, ಆ ಪ್ರಯತ್ನದಲ್ಲಿ ನಾವು ಏನಿರ್ಬೋದು ಸ್ಟೋರಿ ಎಲ್ಲಾ ರೀತಿನೂ ಕಮ್ ಅಕ್ರಾಸ್. ಅಂದ್ರೆ ನೀವು ನಿಮ್ಗೆ ವಾಪಸ್ ನಿಮ್ ಕೇಳಿದ ಕ್ವಶನ್ಸ್ ನೀವೇ ನಮ್ಗೆ ವಾಪಸ್ ಹೇಳ್ತೀರಾ, ನೀವು ನೋಡಿ ಸಿಲ್ವರ್ ಸ್ಕ್ರೀನ್ ಅಲ್ಲಿ. ಬಟ್ ಇವತ್ತವರೆಗೂ ಆ ಸ್ಟೋರಿ ಕ್ರ್ಯಾಕ್ ಮಾಡಕ್ಕೆ ಒಂಥರ it's a challenge for us also to ask questions. So many questions.
ನಾವು ಅವ್ರಿಗೆ ಆನ್ಸರ್ ಮಾಡಕ್ಕೆ ಚಾಲೆಂಜ್ ಆಗೋಯ್ತೀವ ನಿಮ್ ಕ್ವಶನ್ಗೆ. ಏನ್ ಗುರು, ಅಲ್ವಾ?
ಸಿನಿಮಾ ಇನ್ನೇನು ರಿಲೀಸ್ ಅಂತ ಬಂತು ನಮ್ಗೆ ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ ನೀವು. ಯಾಕಂದ್ರೆ ನಿಮ್ಮ ಟೀಮ್ನವರಾಗ್ಲಿ ನಮ್ಮ ಅಭಿಮಾನಿಗಳು ಹೇಳ್ತಾ ಇರೋದು you and I cinema ಅಂತ. ಸಿನಿಮಾದ ಟೈಟ್ಲ್ ಇವತ್ತವರೆಗೂ ನಿಮ್ಮ ಬಾಯಲ್ಲಿ ಏನು ಅಂತ ನೀವು ರಿವೀಲ್ ಮಾಡಿಲ್ಲ.
ಈಗ ನಿಮ್ ಬಾಯಲ್ಲಿ ಏನ್ ಬಂದಿದ್ದು?
ಅದೇ ಅದು ನಮ್ಮದು. ಒಬ್ಬ ಡೈರೆಕ್ಟರ್ ಆಗಿ ಸಿನಿಮಾ ಏನ್ ಹೆಸರು ಕೊಡ್ತೀರಾ? ಸಿಂಪಲ್ ಅಲ್ಲಿ ಇರ್ತೀರಾ, ಸಿಂಪಲ್ ಏನ್ ಟೈಟ್ಲ್ ಕೊಡ್ತೀರಾ?
ಏನ್ ಜಗಳ ಆಡ್ತಾ ಇದೀರ ನೀವು? ನಮ್ದ್ರಿ ಅದು, ನೀವೇನ್ ಹೇಳ್ತೀರ?
ಕನಕಪುರ.
ಓ, ಫುಲ್ ಕನಕಪುರ. ಹೇಳಿ.
ಹಾ.
ಸರ್, ಟಿವಿ ರೈಟ್ಸ್ ಈಗ ಆಲ್ರೆಡಿ ಹೋಗಿರುವಂತದ್ದು, ಈಗ ಯಾವ್ದು ಟಿವಿ ರೈಟ್ ಹೋಗ್ತಿಲ್ಲ ಅನ್ನೋ ಒಂದು ಮಾತಿದೆ. ಸೊ ನಿಮ್ಮ ಸಿನಿಮಾ ಸೇಲ್ ಆಗಿರುವಂತದ್ದು, ಕಂಗ್ರಾಚುಲೇಷನ್. ಮತ್ತೆ ನೆಟ್ಫ್ಲಿಕ್ಸ್ ಮತ್ತೆ ಅಮೆಜಾನ್ ಇಂದ ಏನೋ ತುಂಬಾ ಬೇಡಿಕೆ ಬರ್ತಿದೆ ಅಂತ ಕೇಳ್ಪಟ್ಟೆ, ಹೌದಾ?
ನಮ್ಗಿಂತ ಫಸ್ಟ್ ನಿಮ್ಗೆ ಗೊತ್ತಾಗತ್ತಮ್ಮ ಎಲ್ಲ. ಇಲ್ಲ, ಖಂಡಿತ ಆತರ ಇಲ್ಲ, ಇದ್ದೇ ಇರುತ್ತೆ. ಆಕ್ಚುಲಿ ಏನೇ ನೋಡಿ, ಅಪ್ ಅಂಡ್ ಡೌನ್ಸ್ ಅನ್ನೋದು ಎಲ್ಲಾ ಬಿಸ್ನೆಸ್ ಅಲ್ಲೂ ಇರುತ್ತೆ. ಅದು ಪ್ರೂವ್ ಆಗ್ತಾನೆ ಇದೆ ಅವತ್ತಿಂದನೂ ಕೂಡ. ನಾನು ಒಬ್ರು ದೊಡ್ಡ ವ್ಯಕ್ತಿ ಇದ್ರು ಅವರು, ಅವ್ರು ಯಾವಾಗ ಸಿಕ್ಕಿದ್ರು ಕೂಡ ಸಾಕಾಗೋಗಿದೆ ಉಪೇಂದ್ರ ಇಂಡಸ್ಟ್ರಿ, ನನ್ಗೆ ಇದೇ ಲಾಸ್ಟ್ ಸಿನಿಮಾ ಅನ್ನೋರು. ಇನ್ನೊಂದು ಹತ್ತು ವರ್ಷ ಬಿಟ್ರೆ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ರು. ಸಾಕಾಗೋಗಿದೆ ಸರ್, ಇದನ್ನೇ ಹತ್ತು ವರ್ಷದಿಂದ ಹೇಳ್ತಾ ಇದ್ದೀರಾ, ಸಿನಿಮಾ ಅಂತೂ ಬಿಟ್ಟಿಲ್ಲ ನೀವು ಅಂತ. ಸೊ ಆತರ ಇದು ಅವಾಗಿಂದಲೂ ಕೇಳ್ತಾನೆ ಇದ್ದೀವಿ, ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ, ಈ ಕನ್ನಡ ಸಿನಿಮಾಗಳು ಓಡಲ್ಲ ಅನ್ನೋದು, ಬ್ಲಾಕ್ ಬಸ್ಟರ್ ಆಗ್ತಾನೆ ಇರುತ್ತೆ, ನೀವು ಇದೇ ತರ ಕೂತೇ ಇರ್ತೀರಾ. ಇವ್ರು ಕೇಳಿ, ಇವ್ರು ನಿಮ್ಗೆ ಎಷ್ಟು ನೋಡಿದೀರಾ ಗುರುವೆ ನೀವು? ಆ
ಸೇಮ್ ಆ ಮೂವತ್ತು ವರ್ಷದಿಂದ ಏನ್ ಹೇಳ್ತಾ ಇದ್ವೋ ಅದನ್ನೇ ನಾವು ಮಾಡ್ತೇವೆ.
ಅಲ್ವಾ? ಅದಕ್ಕೆ ನೋಡಿ ನಿರಾಳ ಕೂತಿದ್ದೀರ ನೀವು, ನಿರಾಳವಾಗಿ. ಸೊ ನೀವು ಇವಾಗ ಯಂಗ್ಸ್ಟರ್ಸ್ ಎಕ್ಸೈಟ್ಮೆಂಟ್ ಇದೆ, ಏನಾಗ್ತಿದೆ ಏನ್ ಇದಾಗ್ತಿದೆ ಅಂತ. ಇದು ಹಿಂಗೆ ಇರುತ್ತೆ, ಚೆನ್ನಾಗಾಗೋ ಚೆನ್ನಾಗ್ ಆಗ್ತಾನೆ ಇರುತ್ತೆ. ಏನ್ ಹೇಳಿ, ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ನಮ್ ಪ್ರಯತ್ನ ನಾವು ಮ್ಯಾಕ್ಸಿಮಮ್ ಹಾನೆಸ್ಟ್ ಆಗಿ ನಮ್ ಕೆಲಸ ನಾವು ಮಾಡ್ಬೇಕಷ್ಟೇ, ನಮಗ್ ಗೊತ್ತಿರೋದಷ್ಟೇ.
ಸತ್ಯ ದರ್ಶನ ಮಾಡಿಸ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಏನ್ ಸತ್ಯ ದರ್ಶನ ಆಗುತ್ತೆ ಅಂತ? ಯಾವ್ದು ಸಮಾಜದ ಅಥವಾ ಯಾರ್ದಾದ್ರೂ ಮಾಡಿಸ್ತೀರಾ, ಏನ್ ಹೇಗೆ ಅಂತ?
ನಿಮ್ ಕಣ್ಣೆದುರುಗಡೆ ಇರೋದೇ ಅಮ್ಮ ಸತ್ಯ, ಇನ್ಯಾವ ದರ್ಶನ?
ಸರ್, ಫ್ಯಾನ್ಸ್ ಕೊಟ್ಟಂತ ಉಡುಗೊರೆ ತಗೊಂಡ ಸಂದರ್ಭದಲ್ಲಿ ಭಾವುಕರಾದ್ರಿ. ಸೊ ಅಭಿಮಾನಿಗಳು ತುಂಬಾ ತುಂಬಾ ಕಾಯ್ತಾ ಇದ್ದಾರೆ. ನೀವು ಬೇರೆ ಹದಿನಾರು ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದೀರಾ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ಇನ್ನ
ಭಾವುಕರಾದ್ರಿ ಆ ಉಡುಗೊರೆ ಎಲ್ಲ ನೋಡಿ.
ಹದಿನಾರು ವರ್ಷಕ್ಕೆ ನನಗೆ ಇಷ್ಟೊಂದು ಅಭಿಮಾನ, ಇಷ್ಟೊಂದು ಪ್ರೀತಿ ಸಿಗ್ತಿರೋ ತುಂಬಾ ಸಂತೋಷ ಆಗ್ತಿದೆ. ಇದನ್ನ ಇನ್ನೊಂದಷ್ಟು ವರ್ಷ ಉಳಿಸ್ಕೋಬೇಕು ಅಂತ ಆಸೆ ಪಡ್ತೀನಿ. Thank you ಅಮ್ಮ.
ತರೋ ಗಿಫ್ಟ್ ಬಗ್ಗೆ ಹೇಳೋದಾದ್ರೆ, ನಿಮ್ ತರನೇ ಡಿಫ್ರೆಂಟ್ ಆಗಿ ಅವರು ಯೋಚನೆ ಮಾಡ್ತಾರೆ. ಮತ್ತೆ ಇಲ್ಲಿ ಮಾತನಾಡುವಾಗ ಅವರೆಲ್ಲರೂ ಪ್ರಜಾಕೀಯದ ಬಗ್ಗೆನೂ ಮಾತನಾಡಿದ್ರು. ಯಾರಲ್ಲೂ ಕನ್ಫ್ಯೂಷನ್ ಅನ್ನೋದಿಲ್ಲ. ಪ್ರಜಾಕೀಯದ ಬಗ್ಗೆ ಮಾತಾಡುವಾಗ ತುಂಬಾ ಕ್ಲಾರಿಟಿ ಇದೆ ನಿಮ್ಮ ಅಭಿಮಾನಿಗಳಲ್ಲಿ.
ಸೊ ಅದ್ರ ಬಗ್ಗೆ ಹೇಳೋದು.
ರಾಜಕೀಯ ಬೇಡ, ಪ್ರಜಾಕೀಯ ಬೇಕು ಅಂತ.
ಅದೇ ಕ್ಲಾರಿಟಿನೇ ಪ್ರಜಾಕೀಯ, ಕನ್ಫ್ಯೂಷನ್ ರಾಜಕೀಯ.
ಸರ್, ಉಪ್ಪಿ ಸರ್, ಇಲ್ಲಿ ಈ ಕಡೆ ಸರ್, ಲೆಫ್ಟ್ ಸೈಡ್.
ಹಾ.
ಸರ್, ಉಪೇಂದ್ರ ಅಂದ್ರೇನೆ ರಿಯಲ್, ತುಂಬಾ ಓಪನ್ ಆಗಿ ಎಲ್ಲ ವಿಷಯಗಳನ್ನ ಹೇಳ್ತೀರಾ ಅಂತ. ಆ, ಇವತ್ತು ಕ್ರಿಯೇಟಿವ್ ಫ್ರೀಡಮ್ ತುಂಬಾ ಆ, ಕಮ್ಮಿ ಆಗ್ತಾ ಇದೆ ಅಂತ ತುಂಬಾ ಜನ ಡೈರೆಕ್ಟರ್ ಹೇಳ್ತಾರೆ ಸರ್. ಅಂದ್ರೆ ಅವಾಗ್ಲೇನೆ ತುಂಬಾ ಚೆನ್ನಾಗಿ ತಗೊಳೋರು ಜನ. ಈಗ ಫಾರ್ ಎಕ್ಸಾಂಪಲ್ ಎ ಫಿಲಮ್ ಅಲ್ಲಿ ಗಣೇಶನ ಎಸೆಯೋದು, ಆ ಥರ ಸೀನ್ ಎಲ್ಲ ಅವಾಗ್ಲೇನೆ ಜನ ಅದು ಯಾಕೆ ಮಾಡಿದ್ದಾರೆ, ಅದರ ಅರ್ಥ ಏನು ಅಂತ ಅರ್ಥ ಮಾಡ್ಕೊಂಡ್ರು. ಬಟ್ ಇವತ್ತು ಪ್ರತಿಯೊಂದು ಮಾತಾಡಿದ್ರು ಅದಕ್ಕೆ ಬೇರೆನೆ ರೂಪ ಕೊಟ್ಟು ಬೇರೆ ತರನೇ ಅರ್ಥ ಮಾಡ್ಕೊಂತಾರೆ. ಸೊ ಈ ಈ ತರ ಇರುವಾಗ ನೀವು ನಿಮ್ಮ ಸ್ಟೈಲ್ ಅಲ್ಲಿ ಸಿನಿಮಾ ಮಾಡೋದು, ಎಲ್ಲ ವಿಷಯಗಳನ್ನು ಇದ್ದಿದ್ದಂಗೆ ಹೇಳೋದು, ಈ ಸಿನಿಮಾದಲ್ಲಿ ಕಷ್ಟ ಆಗಿದೆ ಅಥವಾ ಹೆಂಗೆ ಬ್ಯಾಲೆನ್ಸ್ ಮಾಡಿದ್ರೆ ಸರ್?
ಆ ಬದಲಾವಣೆ ಕಾಣಿಸ್ತಾ ಇದೆ ನಿಮ್ಗೆ?
ಹೌದು, ಖಂಡಿತ ಸರ್.
ಆ, ಅಲ್ಲಲ್ಲ, ಅವ್ರು ಹೇಳಿದ್ರಲ್ಲ, ಆ ಟೈಮಲ್ಲಿ ಮಾಡಿದ್ರಿ, ಈ ಟೈಮಲ್ಲಿ ಮಾಡಕ್ ಸಾಧ್ಯನಾ ಅಂತ ಕೇಳಿದ್ರು.
ಅದೇ ಸರ್,
ಅಂದ್ರೆ ಆ ಚೇಂಜಸ್ ಗೊತ್ತಾಗ್ತಿದೆ ನಿಮ್ಗೆ.
ಖಂಡಿತ ಸರ್.
ಇದು ಮುಂದುವರಿತಿದೀವ, ಹಿಂದೆ ಹೋಗ್ತಿದೀವ ನಾವು?
ಅದೇ ತುಂಬಾ ವಿಷಯಗಳಲ್ಲಿ ಹಿಂದೆ ಹೋಗ್ತಾ ಇದೀವಿ. ಸೊ ಈ ಸಮಾಜದಲ್ಲಿ ನೀವು ನಿಮ್ಮ ಸ್ಟೈಲ್ ಅಲ್ಲಿ ಆ ಥರದ್ದು ಓಪನ್ ಆಗಿ ತೋರ್ಸಕ್ಕೆ
ಅದೇ ಪ್ರಯತ್ನ ನೋಡಿ. ಎಷ್ಟೋ ಈ ತರ ವಿಚಾರಗಳಲ್ಲಿ ಹಿಂದೆ ಹೋಗ್ತಾ ಇದೀವಿ, ಟೆಕ್ನಾಲಜಿ ಮುಂದೆ ಬರ್ತಾ ಇದೀವಿ. ಸೊ ಇದ್ರಲ್ಲಿ ಮುಂದೆ ಬರ್ಬೇಕನ್ನೋದೇ ವಿಚಾರ ಅಷ್ಟೇ.
ಸರ್, ಉಪ್ಪಿ ಟೂ ಸಿನಿಮಾ ನೋಡಿದಾಗ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಆಡಿಯನ್ಸ್ ಗೊತ್ತಿಲ್ಲ, ನಮಗೂ ಗೊತ್ತಿರುತ್ತೆ. ನಿಮ್ಮ ಮನೇಲೆ ಸಿನಿಮಾ ಶೂಟ್ ಮಾಡಿರೋಂಥದ್ದು, ನಿಮ್ಮ ಫಾರ್ಮ್ ಹೌಸ್ ಅಲ್ಲೇ ಶೂಟ್ ಮಾಡಿದಿರ, ಬಜೆಟ್ ಫುಲ್ ಕಂಟ್ರೋಲ್ ಮಾಡಿದೀರಾ ಆ ಸಿನಿಮಾದಲ್ಲಿ.
ಯಾಕಮ್ಮ, ಹಿಮಾಲಯದಲ್ಲಿ ಮಾಡಿದೀವಿ, ಗ್ರಾಫಿಕ್ಸ್ ಮಾಡಿದೀವಿ.
ಆದ್ರೂ ಎಲ್ಲಿ ಸೇವ್ ಮಾಡ್ಬೇಕು ಅಲ್ಲಿ ಸೇವ್ ಮಾಡಿದೀರಾ ಸರ್.
ನಾನು ಯಾವಾಗ್ಲೂ ಸೇವ್ ಮಾಡ್ತಾನೆ ಇರ್ತೀನಿ ಇವ್ರಿಗೆ. ನಾನು ನೋಡಿ, ಅವರೇ ರೀ ಸಾಕ್ರಿ ಅಂದ್ರೆ ಅವ್ರೆ, "No sir, actually sir, we are doing actually no."
ಈ ಸೆಟ್ ಇದು ಸೆಟ್ ನಾನು ನೋಡಿದೀನಿ ನೀವು ಹಾಕಿರೋದು, ಸಕ್ಕತ್ತಾಗಿತ್ತು. ಯಾವತ್ತೂ ನೋಡಿಲ್ಲ ಕನ್ನಡ.
Set ಬಿಡಿ, ಸೆಟ್ ಆ ಲೆವೆಲ್ಗೆ ಶಿವಕುಮಾರ್ ಅವ್ರು ಹಾಕಿದ್ದಾರೆ, ಅವ್ರ ಮ್ಯೂಸಿಕ್ ಆತರ ಮಾಡಿದ್ದಾರೆ. ಅದ್ರ ನೆಕ್ಸ್ಟ್ ಕರ ಮತ್ತೆ ಇವ್ರದ್ದು ನೋಡಿ ಪಿಕ್ಚರ್ ಅಲ್ಲಿ.
ಅದೇ ಟೆಕ್ನಾಲಜಿ ನಿಮ್ಗೆ ಜಾಸ್ತಿ ಖರ್ಚು ಮಾಡ್ತಿದ್ಯಾ?
ಖಂಡಿತ ಟೆಕ್ನಾಲಜಿ ಅವ್ರು ಹೇಳ್ಬೇಕು.